Ranya Rao ಜಾಮೀನು ಅರ್ಜಿ ಭವಿಷ್ಯ ನಿರ್ಧಾರವಾಗಲಿದೆ. ಈ ಕುರಿತ ಕ್ಷಣ ಕ್ಷಣದ ಮಾಹಿತಿಯನ್ನು ಕೊಡ್ತೀವಿ. ಅದಕ್ಕೂ ಮುನ್ನ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಅಧಿವೇಶನದ ಮಧ್ಯೆಯೂ ಕೂಡ ದಿಲ್ಲಿಗೆ ಸಚಿವರು ದೌಡಾಯಿಸಿದ್ದಾರೆ. ಅಧಿವೇಶನ ನಡೀತಾ ಇದೆ, ಇದರ ನಡುವೆಯೂ ಕೂಡ ದೆಹಲಿಗೆ ಸಚಿವರ ದೌಡು. ರಾಜ್ಯದ ಕೆಲವು ಸಚಿವರಿಗೆ ಹೈಕಮಾಂಡ್ ಬುಲಾವ್. ಹೈಕಮಾಂಡ್ ನಾಯಕರನ್ನ ಭೇಟಿಯಾದ ಸಚಿವರು, ಸಚಿವರೊಂದಿಗೆ AICC ನಾಯಕರ ಸರಣಿ ಮೀಟಿಂಗ್. ನಿನ್ನೆ Dinesh Gundu Rao, ಕೃಷ್ಣ ಬೈರೇಗೌಡ ಜೊತೆ ಸಭೆ, ಪ್ರತ್ಯೇಕವಾಗಿ ಸಭೆಯನ್ನ ಮಾಡಿದ್ರು ನಿನ್ನೆ ಕೆಸಿ ವೇಣುಗೋಪಾಲ್ ಅವರು. ಇವತ್ತು ಎಸ್ಎಸ್ ಮಲ್ಲಿಕಾರ್ಜುನ್, ಎಂಬಿ ಪಾಟೀಲ್ ಅವರ ಜೊತೆಗೆ ಸಭೆ. ಇವರ ಜೊತೆಗೂ ಕೂಡ ಸಪರೇಟ್ ಆಗಿ ಸಭೆಯನ್ನ ಮಾಡಿದ್ದಾರೆ ಹೈಕಮಾಂಡ್ ಮಟ್ಟದ ನಾಯಕರು. ತುಂಬಾ ಗುಪ್ತಾಗಿ ಮಾತುಕತೆ ನಡೆದಿದೆ ಇಲ್ಲಿ. ಕುರ್ಚಿ ಬದಲಾವಣೆಯ ಚರ್ಚೆಯ ಮಧ್ಯೆ ಹೈಕಮಾಂಡ್ನ ಈ ನಡೆ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಒಂದು ಕಡೆ ಅಧಿವೇಶನ ನಡೀತಾ ಇದೆ, ಮತ್ತೊಂದು ಕಡೆ ಒಂದಷ್ಟು ಮಂದಿ ಸಚಿವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ. ದೆಹಲಿಯಲ್ಲಿ ಇರುವಂತಹ ಸಚಿವರ ಜೊತೆಗೆ ಹೈಕಮಾಂಡ್ ಮಟ್ಟದ ನಾಯಕರು ಪ್ರತ್ಯೇಕವಾಗಿ ಸಭೆಯನ್ನ ಮಾಡ್ತಿದ್ದಾರೆ. ಇನ್ನೊಂದೆಡೆ ರಾಜ್ಯ ರಾಜಕಾರಣದಲ್ಲಿ, ಅದರಲ್ಲೂ ಕಾಂಗ್ರೆಸ್ ಪಾಳೆಯದಲ್ಲಿ ಸಿಎಂ ಬದಲಾವಣೆಯ ವಿಚಾರದ ಬಗ್ಗೆ ಪದೇ ಪದೇ ಚರ್ಚೆಗಳು ಮುನ್ನೆಲೆಗೆ ಬರ್ತಾನೆ ಇದೆ. ವಿಪಕ್ಷಗಳು ಕೂಡ ನವೆಂಬರ್ಗೆ ಸಿಎಂ ಬದಲಾಗ್ತಾರೆ, ನೋಡ್ತಾ ಇರಿ ಅಂತ ಹೇಳಿ ಒಂದಷ್ಟು ಭವಿಷ್ಯವನ್ನ ನುಡಿದಿದ್ದಾರೆ. ಈಗ Dinesh Gundu Rao, Krishna Byre Gowda, ಎಸ್ಎಸ್ ಮಲ್ಲಿಕಾರ್ಜುನ್, ಎಂಬಿ ಪಾಟೀಲ್ ಅವರ ಜೊತೆಗೆ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಪ್ರತ್ಯೇಕವಾಗಿ ಸಭೆ ಮಾಡಿ ಏನಾದರೂ ಸಿಎಂ ಬದಲಾವಣೆ ವಿಚಾರದಲ್ಲಿ ಅಭಿಪ್ರಾಯವನ್ನ ಸಂಗ್ರಹಿಸುವಂತಹ ಕೆಲಸಕ್ಕೆ ಕೈ ಹಾಕಿದ್ರ ಅನ್ನೋ ಕುತೂಹಲವೂ ಕೂಡ ಮನೆ ಮಾಡಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಒಂದು ಕಡೆ ರಾಜ್ಯದಲ್ಲಿ ಅಧಿವೇಶನ ನಡೀತಾ ಇದೆ, ಮತ್ತೊಂದು ಕಡೆ ಸಚಿವರು ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ, ಹೈಕಮಾಂಡ್ ನಾಯಕರು ಕರೆಸ್ಕೊಂಡಿದ್ದಾರೆ, ಅದರಲ್ಲೂ ಪ್ರತ್ಯೇಕವಾಗಿ ಸಭೆ ನಡೀತಾ ಇದೆ. ಏನ್ ಕಾರಣಕ್ಕೆ ತೀವ್ರ ಕುತೂಹಲ ಉಂಟಾಗ್ತಾ ಇದೆ ಸಿಎಂ ಬದಲಾವಣೆಯ ಚರ್ಚೆ ಮುನ್ನೆಲೆಯಲ್ಲಿ ಇರುವಾಗಲೇ?
ಹೌದು ಮಧುಶ್ರೀ, ಈಗ ದೆಹಲಿಗೆ ಕೆಲವೊಂದಿಷ್ಟು ಸಚಿವರು ಬಂದಿದ್ದಾರೆ. ನಿನ್ನೆ Dinesh Gundu Rao ಅವರು ಬಂದಿದ್ರು, ಕೃಷ್ಣ ಬೈರೇಗೌಡ ಅವರು ಬಂದಿದ್ರು, ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ರು. ಇವತ್ತು ಕೂಡ ಎಸ್ ಎಸ್ ಮಲ್ಲಿಕಾರ್ಜುನ್ ಮತ್ತೆ MB Patil ಅವರು ಬಂದು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಿದ್ದಾರೆ. ಅಂದ್ರೆ ಹೈಕಮಾಂಡ್ ನಾಯಕರೇ ಸಚಿವರಿಗೆ ದೆಹಲಿಗೆ ಬರೋದಕ್ಕೆ ಹೇಳಿದ್ರು. ಹಾಗಾಗಿ ಒಬ್ಬೊಬ್ಬರೇ ಸಚಿವರುಗಳು ಬಂದು ಹೈಕಮಾಂಡ್ ನಾಯಕರುಗಳನ್ನ ಭೇಟಿ ಆಗ್ತಿದ್ದಾರೆ. ಮುಖ್ಯವಾಗಿ KC Venugopal ಅವ್ರನ್ನ ಭೇಟಿ ಆಗ್ತಾ ಇದ್ದಾರೆ. ಈ ರೀತಿಯಾಗಿ ಸರಣಿಯಾಗಿ ಸಚಿವರನ್ನ ಭೇಟಿ ಆಗ್ತಿರುವಂತಹದ್ದು ಸಾಕಷ್ಟು ಕುತೂಹಲ ಕೂಡ ಕಾರಣ ಆಗ್ತಿದೆ. ಯಾಕಂದ್ರೆ ಒಂದ್ ಕಡೆ ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಚರ್ಚೆ ನಡೀತಾ ಇದೆ, ಸಿಎಂ ಬದಲಾವಣೆ ಚರ್ಚೆ ಕೂಡ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಸಚಿವರುಗಳನ್ನ ಕರೆಸ್ಕೊಂಡು ಏನಾದರೂ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಿದ್ದಾರಾ, ಸಿಎಂ ಬದಲಾವಣೆಯ ಬಗ್ಗೆ ಏನಾದರೂ ಅಭಿಪ್ರಾಯ ಸಂಗ್ರಹ ಮಾಡ್ತಿದ್ದಾರಾ, ಅಥವಾ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಯ ಅಭಿಪ್ರಾಯವನ್ನು ಏನಾದರೂ ಸಂಗ್ರಹ ಮಾಡ್ತಿದ್ದಾರಾ ಅನ್ನುವಂತಹ ಕುತೂಹಲ ಇದೆ. ಒಂದಂತೂ ಸತ್ಯ, ಎಲ್ಲ ಸಚಿವರುಗಳನ್ನ ಕರೆದ್ಬಿಟ್ಟು ಒಬ್ಬೊಬ್ಬರನ್ನಾಗೆ ಕರೆದು ಪ್ರತ್ಯೇಕವಾಗಿ ಅವರ ಅಭಿಪ್ರಾಯವನ್ನ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ.
ಎಸ್
ಅಥವಾ ಇದು ಸಚಿವ ಸಂಪುಟದ ಪುನರ್ರಚನೆಯ ಸಾಧ್ಯತೆಯು ಕೂಡ ಇರುವಂತಹ ಸಾಧ್ಯತೆ ಇದೆ. ಹಾಗಾಗಿ ಹೈಕಮಾಂಡ್ ನಾಯಕರು ಒಬ್ಬೊಬ್ಬರು ಸಚಿವರನ್ನ, ಅದು ಅಧಿವೇಶನ ನಡೀತಾ ಇರತಕ್ಕಂಥ ಮಧ್ಯದಲ್ಲೇ ಬಂದು ಸಚಿವರನ್ನ ಕರೆದು ಚರ್ಚೆ ಮಾಡ್ತಾ ಇರುವಂತದ್ದು ಕುತೂಹಲ ಕೆರಳಿಸಿರುವಂತಹದ್ದು. ಮಧುಶ್ರೀ.
ಧನ್ಯವಾದ ಹರೀಶ್ ತಮ್ಮ ಮಾಹಿತಿಗಾಗಿ.